ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ಪ್ರೇಕ್ಷಕರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷವಾಗಿ ಸಂತೋಷದಿಂದ ನಿಮಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಎರಡು ಸತಿ ಸ್ವಾಗತ ಯಾಕೆ ಅಂತ. ನಾ ಹಿಂದಿನ ಎಪಿಸೋಡ್ಗಳಲ್ಲಿ ಕೆಲವರನ್ನ ಆತ್ಮೀಯವಾಗಿ ನಾವು ವಿನಂತಿಸ್ಕೋತಾ ಇದ್ದೆ, ಬಸವ ಟಿವಿಗೆ ನೀವು ಸಬ್ಸ್ಕ್ರೈಬ್ ಆಗಿ ಎಲ್ಲ ಕೈ ಬಲಪಡಿಸಿ ಅಂತ ಅಂದ್ಬಿಟ್ಟು. ಜನರುಗಳು ಎಷ್ಟು ಚೆನ್ನಾಗಿ ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇದ್ದಾರೆ ಅಂತಂದರೆ, ವಾಲಂಟಿಯರ್ ಆಗಿ ಎಲ್ಲರೂ ಫೋನ್ಗಳು ಮಾಡಿ ತಾಮುಂದು ತಾಮುಂದು ಅಂತ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರಿಪ್ಷನ್ ಕ್ಲೋಸ್ ಆಗೋಕ್ಕಿಂತ ಮುಂಚೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ನಮ್ಮ ವಾಹಿನಿಯ ಪ್ರತಿಯೊಂದು ಆ್ಯಕ್ಟಿವಿಟೀಸಲ್ಲೂ ಕೂಡ ನೀವು ಕೂಡ ಭಾಗಿಯಾಗಿ ಅಲ್ಲಿ ಕೊಡುವಂತಹ ಪ್ರಸಾದಗಳು ನಿಮ್ಮ ಮನೆಗೆ ತಲುಪುತ್ತೆ, ಪುಸ್ತಕಗಳು ಕೂಡ ನಿಮಗೆ ತಲುಪುತ್ತೆ. ಅಷ್ಟೇ ಅಲ್ಲದೆ ಹನಿ ಹನಿ ಗೂಡಿದರೆ ಹಳ್ಳ, ನಿಮ್ಮ ಒಂದು ವಾಹಿನಿಯನ್ನು ಎತ್ತಿ ಕಟ್ಟಿ ನಿಲ್ಲಿಸಿದಂತಹ ಒಂದು ಒಳ್ಳೆಯ ಪುಣ್ಯ ನಿಮಗೆ ಬರುತ್ತೆ. ಬಂಧುಗಳೇ, ಇವತ್ತು ನಾನು ನಿಮ್ಮ ಮನಸ್ಸಿನ ಬೇರೆ ಬೇರೆ ಸ್ತರಗಳನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟೆಷ್ಟೋ ಬೇರೆ ಬೇರೆ ವಿಧ ವಿಧ ಅಂತಹ ಥಾಟ್ ಪ್ಯಾಟರ್ನ್ಗಳಿದೆ. ಅದರಲ್ಲಿ ಇನ್ನೂ ನಾಲ್ಕೈದು ಥಾಟ್ ಪ್ಯಾಟರ್ನ್ ಹೇಳ್ತೀನಿ. ಒಂದು ಬಾಡಿಯ ಮೊಮೆಂಟಮ್. ಮೊಮೆಂಟಮ್ ಅಂದ್ರೇನು? ನಮ್ಮ ಆರೋಗ್ಯಕ್ಕೆ ಏನಾಗಿದೆ, ದೇವರು ಕೊಟ್ಟಂತಹ ದೇಹವನ್ನು ಸುಮ್ಮನೆ ಒಂದು ಕಡೆ ಕೂತಿ ಅಥವಾ ಕುರ್ಚಿ ಮೇಲೋ ಸೋಫಾ ಮೇಲೋ ಇಟ್ಕೊಂಡಾಗ ಆರೋಗ್ಯ ಸುಧಾರಿಸುತ್ತಾ? ಇಲ್ಲ. ನಾವು ನೋಡ್ತಾ ಇರೋದು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ. ಹಾಗಾಗಿ ಏನಾಗಿದೆ, ಆರೋಗ್ಯದ ಕಡೆಗೆ ನಮ್ಮ ಒತ್ತು ಜಾಸ್ತಿ ಇರಬೇಕಾಗಿದೆ. ಈ ಒತ್ತಿನಲ್ಲಿ ಏನನ್ಸುತ್ತೆ ನಮಗೆ? ದೇಹವನ್ನು ಸುಮ್ಮನೆ ಒಂದು ಕಡೆ ದೇಹದಲ್ಲಿ ಹುದುಗಿ ಇಟ್ಟಾಗ ನಮ್ಮ ಆರೋಗ್ಯ ಖಂಡಿತ ಸುಧಾರಿಸೋದಿಲ್ಲ. ಅದಕ್ಕೆ ನಾವು ಏನು ಹೇಳ್ತೀವಿ, ಮೊಮೆಂಟಮ್. ದೇವರು ಕೊಟ್ಟಂತಹ ಈ ಒಂದು ದೇಹವನ್ನು ಸರಿಯಾಗಿ ಚಾಚಿ ಉದ್ದ ಅಗಲ ಮಾಡಿದಾಗ ಮಾತ್ರ ಒಳಗಿರುವಂತಹ ಅವಯವಗಳು ಈ ಪ್ರಕೃತಿಗೆ ಸಹಜವಾಗಿ ಹೊಂದಿಕೊಂಡು ಆರೋಗ್ಯವನ್ನು ಹೊರಸೂಚುತ್ತೆ. ನೋಡಿ, ನೀವು ಎಷ್ಟೋ ಸತಿ ಕಾಡುಗಳಲ್ಲಿ ನೋಡಿರ್ತೀರ, ಕೇಳಿರ್ತೀರ, ಇತ್ತೀಚಿನ ಟಿವಿಗಳಲ್ಲಿ ಕೂಡ ನೋಡಿರ್ತೀರ. ಜಿಂಕೆಯ ಮರಿ ಇರಬಹುದು ಅಥವಾ ಒಂದು ಆನೆ ಮರಿ ಹಾಕಿರ್ಬೋದು. ಬೇಡ, ನಮ್ಮ ಮನೆಗಳಲ್ಲಿ ಹಸುಗಳು ಕೂಡ ಕರು ಹಾಕಿರ್ಬೋದು. ಹಾಕಿದಾಗ ಏನು ಮಾಡುತ್ತೆ, ಹಾಕಿದ ಕೆಲವೇ ಕ್ಷಣಗಳಲ್ಲಿ ಆ ಕರು ಫಸ್ಟು ಮಾಡೋದೇನು ಅಂತಂದರೆ ತನ್ನ ಕಾಲಿನ ಮೇಲೆ ತಾನು ಎದ್ದು ನಿಂತುಕೊಳ್ಳುತ್ತೆ. ಇದು ಏನು ಪ್ರಕೃತಿ ತೋರಿಸುತ್ತೆ ಅಂತಂದರೆ, ದೇವರು ಎದ್ದು ನಿಲ್ಲುವ ಗುಣವನ್ನು ನಮ್ಮ ಹುಟ್ಟಿನಲ್ಲೇ ನಮ್ಮ DNAಗೆ ಸೇರಿಸಿದ್ದಾನೆ. ಆದರೆ ಮನುಷ್ಯನಿಗೆ ಏನಾಗಿದೆ, ಮನುಷ್ಯನಿಗೆ ಎಲ್ಲ ಪ್ರಾಣಿಗಳಿಗಿಂತಹ ಒಂದು ವ್ಯತ್ಯಾಸ ಅಂದರೆ ಬುದ್ಧಿಶಕ್ತಿಯನ್ನು ಕೊಟ್ಬಿಟ್ಟ ದೇವರು. ಈಗ ಹುಟ್ಟಿದ ಮಗು ತಾನು ಎದ್ದು ನಿಲ್ಲುವುದಿರಲಿ, ಪಕ್ಕಕ್ಕೆ ಹೊರಳಕ್ಕೂ ಕೂಡ ನಾವು ಬಿಡೋದಿಲ್ಲ. ಕಾರಣ ನಮ್ಮ ಆರ್ಥಿಕತೆ, ನಮ್ಮ ಸ್ಟೇಟಸ್ಸು ಒಳ್ಳೆ ಹೈ ಕ್ಲಾಸ್ ಒಂದು ಹಾಸ್ಪಿಟಲಲ್ಲಿರುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಹೊರಳಾಡದೇ ಇದ್ದಂಗೆ ಜೋಪಾನವಾಗಿ ಮೃದುವಾಗಿ ನೋಡಿಕೊಂಡು ನಾವು ಕೈಕಾಲು ಆಡಿಸೋದಕ್ಕೂ ಕೂಡ ಬಿಡೋದಿಲ್ಲ. ಆ ಸ್ವಾತಂತ್ರ್ಯ ಕೂಡ ನಮಗೆ ಹುಟ್ಟಿದಾಗ ಇರೋದಿಲ್ಲ.
ಒಂದು ಆರೋಗ್ಯದ ಒಂದು ಹಿನ್ನೆಲೆಯಲ್ಲಿ ನಾವು ಅದಕ್ಕೆಲ್ಲ ತೀರಾ ಅತಿ ಪೋಷಣೆಯನ್ನು ಮಾಡ್ತಾ ಹೋಗ್ತೀವಿ. ಒಂದು ಗಾದೆ ಇದೆ, ಅಂಗೈನ ಹುಣ್ಣನ್ನು ಪೋಷಣೆ ಮಾಡ್ದಂಗೆ ಅಂತ. ಏನದು ಅಂಗೈಯ ಹುಣ್ಣನ್ನು ಪೋಷಣೆ ಮಾಡ್ದಂಗೆ? ಯಾರೋ ಒಬ್ಬರಿಗೆ ಅಂಗೈಯಲ್ಲಿ ಹುಣ್ಣಾಗಿರುತ್ತೆ, ದಿನ ಅದಕ್ಕೆ ನೀರು ಹಾಕದೇ ಇದ್ದಂಗೆ, ದಿನ ಆಯಿಂಟ್ಮೆಂಟ್ ಹಚ್ಚಿ, ದಿನ ಏಟು ಬೆಳೆದಂಗೆ ನೋಡ್ಕೋತಾ ಇರ್ತಾರೆ. ಅದೇನಾಗ್ತಾ ಇರುತ್ತೆ, ಹಾಗೆ ವ್ರಣ ಬೆಳೆದು ಬೆಳೆದು ದೊಡ್ಡದಾಗಿ ಇಡೀ ಕೈನ ಕತ್ತರಿಸುವ ಮಟ್ಟಕ್ಕೆ ಬರುತ್ತೆ. ಆದರೆ ಕೆಲವರು ಏನು ಮಾಡ್ತಾರೆ, ಅದು ಸ್ಟಾರ್ಟ್ ಆದಾಗಲೇ ಕೈನಲ್ಲಿ ಹೊಸಕಿ ಹಾಕಿದಾಗ ಅದು ಕಂಪ್ಲೀಟಲ್ಲಿ ಕ್ಲಿಯರ್ ಆಗುತ್ತೆ. ಅಂದರೆ ಯಾವುದೇ ಒಂದು ಕೆಟ್ಟ ಭಾವನೆಗಳನ್ನು ಅಥವಾ ಕೆಟ್ಟ ಆ ಒಂದು ಸ್ವಭಾವಗಳನ್ನು ನಾವು ಪ್ರಾರಂಭದಲ್ಲೇ ಜ್ಯೂಟಿ ಹಾಕಬೇಕು. ಹಾಗೆ ಪ್ರಾಣಿಗಳು ಹುಟ್ಟಿದ ತಕ್ಷಣ ಎದ್ದು ನಿಲ್ಲುತ್ತವೆ, ಅಥವಾ ಈ ಬೆಕ್ಕು, ನಾಯಿಗಳು, ಕೆಲವು ಪ್ರಾಣಿಗಳು ಮಲಗಿದ್ದಾಗ ಏಳಿದ ತಕ್ಷಣ ಕೈಕಾಲುಗಳನ್ನು ಚಾಚಿ ನಿಂತು ಮೈಯನ್ನು ಕೊಡವಿ ಮಾಡುತ್ತವೆ. ಯಾಕೆ? ಅದು ಅವಶ್ಯಕತೆ ಇದೆ. ದೇವರು ಕೊಟ್ಟಂತಹ ಈ ಪವಿತ್ರವಾದ ಒಂದು ಇನ್ಸ್ಟ್ರುಮೆಂಟ್, ಒಂದು ಏನು ನಾವು ವೀಣೆ ಅಂತ ಹೇಳ್ತೀವಲ್ಲ, ವೀಣೆ ಅಂತಲೇ ಕರೆಯೋಣ. ಈ ಒಂದು ವೀಣೆಗೆ ದೇವರು ಕೊಟ್ಟಿರುವಂಥ ಇನ್ಸ್ಟ್ರುಮೆಂಟ್ ಇದು. ಆರೋಗ್ಯಕರವಾಗಿದ್ದಾಗ ಎಲ್ಲ ತಂತಿಗಳನ್ನು ಟ್ಯೂನ್ ಮಾಡಿ ಮೀಟಿದಾಗ ಮಾತ್ರ ಸಪ್ತ ಸ್ವರಗಳ ಶ್ರುತಿ ಆ ವೀಣೆಯಿಂದ ಬರುತ್ತೆ ಬಂಧುಗಳೇ. ಹಾಗೆ ನಮ್ಮ ದೇಹದಲ್ಲಿ ದೇವರು ಕೊಟ್ಟಿರುವಂತಹ ಪ್ರತಿಯೊಂದು ಅಂಗಾಂಗಗಳು, ತಲೆಯಿಂದ ಹಿಡಿಬೋದು, ಬ್ರೈನಿಂದ ಹಿಡಿದು ಕಿಡ್ನಿ, ಕಾಲು, ಹೆಬ್ಬೆರಳು, ಪ್ರತಿಯೊಂದನ್ನು ಕೂಡ ನಾವು ಚಾಚಿ ಆಡಿಸಿ ಉಪಯೋಗ ಮಾಡ್ತಾ ಇದ್ದಾಗ ಮಾತ್ರ ಅದು ಆರೋಗ್ಯವಾಗಿರುತ್ತೆ. ನಮ್ಮ ದೇಹದಲ್ಲಿ ಯಾವುದೇ ಒಂದು ಭಾಗವನ್ನು ನಾವು ಉಪಯೋಗಿಸದೇ ಇದ್ದಾಗ, ಫಾರ್ ಎಕ್ಸಾಂಪಲ್ ಬ್ರೈನ್ನ ಉಪಯೋಗಿಸೋದೇ ಇಲ್ಲ, ಸುಮ್ಮನಾಗ್ಬಿಡ್ತೀವಿ. ಅದೇನಾಗ್ಬಿಡುತ್ತೆ, ಒಂದು ಸ್ವಲ್ಪ ವರ್ಷಗಳ ನಂತರ ಅದು ಇನ್ಯಾಕ್ಟಿವ್ ಆಗಿಬಿಡುತ್ತೆ. ಅದಕ್ಕೆ ಹೇಳ್ತಾ ಹೋಗ್ತಾರೆ, ಈ use it or lose it ಅಂತ. ಯಾವ ದೇಹದ ಭಾಗಗಳನ್ನು ನಾವು ಉಪಯೋಗ ಮಾಡಲ್ವೋ ಅದನ್ನು ನಾವು ಕಳ್ಕೊತಾ ಬರ್ತೀವಿ. ಕೈಕಾಲುಗಳು ಅಷ್ಟೇ, ಯಾವಾಗ ನಾವು ತಿರುಗಾಡೋದನ್ನು ಕಡಿಮೆ ಮಾಡಿಬಿಟ್ಟು ನಮ್ಮ ದುಡ್ಡು ಸ್ಟೇಟಸ್ ಜಾಸ್ತಿ ಆಯಿತು ಅಂತ ಬರೀ ಕಾರ್ಗಳಲ್ಲೇ ಓಡಾಡ್ತೀವಿ, ನಮ್ಮ ಕಾಲುಗಳು ಬಲವನ್ನು ಕಳ್ಕೊಳ್ಳುತ್ತವೆ. ಇವಾಗ ಏನಾಗಿದೆ ಪ್ರಪಂಚದಲ್ಲಿ, ಕೈ ಕಾಲುಗಳಿಗೆ ಎಲ್ಲ ಎಲೆಕ್ಟ್ರೋ ಎಕ್ವಿಪ್ಮೆಂಟ್ಗಳು ಬಂದುಬಿಟ್ಟಿದೆ, ಕಾಲುಗಳಿಗೆ ಕಾರ್ಗಳು, ಮೋಟಾರ್ಗಳು ಬಂದುಬಿಟ್ಟಿದ್ದಾವೆ, ಕೂತ್ಕೊಳ್ಳೋಕ್ಕೆ ಚೇರ್ಗಳು ಬಂದುಬಿಟ್ಟಿದೆ. ಹೀಗಾಗಿ ನಮ್ಮ ದೇಹ ಕತ್ತಿನಿಂದ ಕೆಳಭಾಗದ ಎಲ್ಲ ಅವಯವಗಳು ಕೂಡ ನಿಸ್ಸತ್ವವಾಗಿದೆ, ಕಂಪ್ಲೀಟ್ ಸತ್ತು ಹೋಗಿದೆ ಅಂತ ಕೂಡ ಹೇಳ್ಬೋದು. ಹಾಗೆ ನಮ್ಮ ಇಡೀ ದೇಹದಲ್ಲಿ ಆ್ಯಕ್ಟಿವ್ ಆಗಿರೋದು ಯಾವುದು? ಹೃದಯ ಮತ್ತು ಬ್ರೈನ್ ಎರಡೇ. ಹೃದಯ ಏನಾಗ್ತಾಯಿದೆ, ಬಯಕೆ, ಅದು ಬೇಕು ಇದು ಬೇಕು, ಎಲ್ಲ ನನಗೇ ಇರಬೇಕು, ಆ ಒಂದು ಭಾವನೆಯಿಂದ ಎಮೋಷನ್ ಲೆವೆಲಿಂದ ಹೃದಯ ಬದುಕೊಂಡಿದೆ. ಇನ್ನು ತಲೆ, ಬ್ರೈನ್, ಎಲ್ಲ ರೀತಿಯ ಕುಬುದ್ಧಿಯಿಂದ, ಒಳ್ಳೆ ಬುದ್ಧಿಗಿಂತ ಕೆಟ್ಟ ಬುದ್ಧಿಗಳು, ಅವ್ರ ದುಡ್ಡು ಹೇಗೆ ಹೊಡಿಬೇಕು, ಇವ್ರ ದುಡ್ಡು ಹೇಗೆ ಹೊಡಿಬೇಕು, ನನ್ನ ಜೀವನದಲ್ಲಿ ಇನ್ನೊಬ್ಬರ ತಲೆ ಹೇಗೆ ಹೊಡಿಬೇಕು, ಈ ರೀತಿ ಯೋಚನೆ ಮಾಡಿ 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 ಬ್ರೈನ್ ಒಂದು ಆ್ಯಕ್ಟಿವ್ ಆಗಿದೆ. ಅಷ್ಟೇ ಅಲ್ಲ, ಈವನ್ ಪಾಸಿಟಿವ್ ಆಗಿ ಕೂಡ ಸೈಂಟಿಫಿಕ್ ಇನ್ವೆನ್ಷನ್ಗಳನ್ನು ಮಾಡ್ತಾ ಮಾಡ್ತಾ ಬ್ರೈನ್ ಆ್ಯಕ್ಟಿವ್ ಆಗಿದೆ. ಯಾವುದನ್ನು ಜಾಸ್ತಿ ಉಪಯೋಗಿಸ್ತಾ ಇದ್ದೀವೋ ಅದು ಮಾತ್ರ ಆ್ಯಕ್ಟಿವ್ ಆಗಿದೆ ಬಂಧುಗಳೇ. ಹಾಗಾಗಿ ಏನಾಗಿದೆ, ಇಡೀ ಇವಾಗ ನಮಗೆ ಕಾಯಿಲೆಗಳು ಬರ್ತಾ ಇರೋದು ಇಲ್ಲ ತಲೆಗೆ ಸಂಬಂಧಪಟ್ಟಂತಹ ಬೇಜಾರಿರ್ಬೋದು, ಡಿಪ್ರೆಷನ್ ಇರ್ಬೋದು. ಇವಾಗ ಇತ್ತೀಚೆಗೆ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು, TV plus ಸೀರಿಯಲ್ ಪ್ಲೇಯರ್ಗಳು ಎಲ್ಲರೂ ಕೂಡ ಡಿಪ್ರೆಷನ್ನಿಂದ ಒದ್ದಾಡ್ತಾ ಇದ್ದಾರೆ. ಯಾಕೆ ಅವ್ರಿಗೇನು ಕಡಿಮೆ ಆಗಿದೆ? ದುಡ್ಡಿದೆ, ಕಾಸಿದೆ, ಎಲ್ಲ ಇದೆ, ಅವ್ರು ಯಾತಕ್ಕೆ ಡಿಪ್ರೆಷನ್ಗೆ ಹೋಗಬೇಕು? ಕಾರಣ ಅವರ ತಲೆಯಲ್ಲಿರುವಂತಹ ಆಲೋಚನಾ ತರಂಗಗಳು, ಮೊಮೆಂಟಮ್, ದೇಹದ ಮೊಮೆಂಟಮನ್ನು ಕಡಿಮೆ ಮಾಡ್ಕೊಂಡ್ಬಿಟ್ಟು ಕೂತಕಡೆನೇ ಕೂತಿರ್ತಾರೆ. ಯಾವುದೋ ಒಂದು ಕೆಲಸ ಇದ್ದರೆ ಬರೀ ಅದೊಂದನ್ನೇ ಮಾಡ್ತಾಯಿರ್ತಾರೆ. ಹಾಗಾಗಿ ದೈಹಿಕ ಚಲನವಲನಗಳ ಕಡೆ ಗಮನ ಕಡಿಮೆ ಮಾಡಿದಾಗ ಏನಾಗ್ತಾ ಇದೆ, ಅವರ ಬಾಡಿ ಮೊಮೆಂಟಮ್ ಕಡಿಮೆ ಆಗಿ ಮಾನಸಿಕ ತೊಂದರೆ ಮತ್ತು ಹೃದಯದ ತೊಂದರೆ ಜಾಸ್ತಿ ಆಗ್ತಾ ಇದೆ. ಹಾಗಾದರೆ ಇನ್ನೊಂದು ಯಾವುದು? ರೆಸ್ಟ್ಲೆಸ್ನೆಸ್. ನಮ್ಮ ಮನುಷ್ಯನಿಗೆ ಹೇಗೆ ನಾವು ಆ್ಯಕ್ಟಿವಾಗಿ ಕೆಲಸ ಮಾಡ್ತೀವೋ, ತಿರುಗಾಡೋದು ಮಾಡೋದು ಎಲ್ಲ ಕೆಲಸ ಕಾರ್ಯಗಳ ಜೊತೆಗೆ ರೆಸ್ಟ್ ಕೂಡ ಬೇಕು ಬಂಧುಗಳೇ. ಜೀವನ ಚಕ್ರ ಎಷ್ಟು ಸುಂದರವಾಗಿದೆ ಅಂತಂದರೆ ನಮ್ಮ 24 ಗಂಟೆಗಳನ್ನು ಎಲ್ಲದಕ್ಕೂ ಕೂಡ ಸಮನಾಗಿ ನಾವು ಮೀಸಲಿಡಬೇಕು. ಪ್ರಕೃತಿಯೇ ಒಂದು ಸೊಗಸಾದಂತಹ ಒಂದು ಡಾಕ್ಟರ್ ಇದ್ದಂಗೆ. ಹಗಲಿನ ಹೊತ್ತು ಕೆಲಸ ಮಾಡಿದ್ರೆ ರಾತ್ರಿ ಹೊತ್ತು ಮಲಗಬೇಕು. ಎಲ್ಲ ಪ್ರಾಣಿ ಪಶು ಪಕ್ಷಿಗಳು ಕೂಡ ಆ ಸೂತ್ರವನ್ನು ಪಾಲಿಸುತ್ತೆ. ಅದಕ್ಕೆ ಡಾಕ್ಟ್ರುಗಳು ಬೇಕಿಲ್ಲ. ಆದರೆ ಇವತ್ತು ಯಾವ ಸಾಕು ಪ್ರಾಣಿಗಳು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಜೀವನ ಶೈಲಿಗೆ ಅದನ್ನು ಅಳವಡಿಸ್ತಾ ಇದ್ದೀವಿ. ಹಾಗಾಗಿ ಸಾಕು ಪ್ರಾಣಿಗಳನ್ನು ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾದರೆ ನಾವು ಹೇಗಿರಬೇಕು? ಹಗಲಿನ ಹೊತ್ತಲ್ಲಿ ನಿದ್ದೆ ಖಂಡಿತ ಮಾಡಬಾರ್ದು, ಇದು ಒಂದು ಪ್ರಕೃತಿಯ ನಿಯಮ. ಹಾಗಾದ್ರೆ ರಾತ್ರಿ ಹೊತ್ತು ಏನು ಮಾಡಬೇಕು? ರಾತ್ರಿ ನಿದ್ದೆ ಮಾಡಬೇಕು. ಯಾಕಂದರೆ ಬೆಳಗ್ಗೆ ಹಗಲಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದಾಗ ನಮ್ಮ ದೇಹದ ಒಂದೊಂದು ಅಂಗಗಳಿಗೂ ಕೂಡ ಒಂದು ನಿರ್ದಿಷ್ಟ ಸಮಯವನ್ನು ನಿರ್ಧಾರ ಆಗಿದೆ. ಅಂತಂಥ ಸಮಯದಲ್ಲಿ ಒಂದೊಂದು ಅಂಗಗಳು ಕೆಲಸ ಮಾಡುತ್ತವೆ. ರಾತ್ರಿ ಹೊತ್ತಿನಲ್ಲಿ ಆ ಮೆಲಟಾನಿನ್ ಅಂತ ಏನು ನಮ್ಮ ಭ್ರೂ ಮಧ್ಯದಲ್ಲಿ ಒಂದು ಉತ್ಪತ್ತಿ ಆಗುತ್ತೆ, ಅದು ಸ್ಲೋ ಆಗುತ್ತೆ. ಆವಾಗ ಏನಾಗುತ್ತೆ, ನಿದ್ದೆ ಮಾಡಬೇಕು. ಹೀಗೆ ಒಂದು ಪ್ರಕೃತಿಯ ನಿಯಮ ಇದೆ. ನಾವೇನು ಮಾಡ್ತೀವಿ? ರೆಸ್ಟ್ಲೆಸ್ನೆಸ್. ನಾವು ರೆಸ್ಟ್ ತೊಗೊಳ್ಳೋಬೇಕಾದ ಸಮಯದಲ್ಲಿ ತೊಗೊಳ್ಳಲ್ಲ, ಬೇರೆ ಟೈಮಲ್ಲಿ ತೊಗೋತೀವಿ. ಆ್ಯಕ್ಟಿವ್ ಆಗಿರೋ ಟೈಮಲ್ಲಿ ಮಧ್ಯಾಹ್ನ ಊಟ ಮಾಡಿ ನಿದ್ದೆ ಮಾಡ್ತೀವಿ. ರೆಸ್ಟ್ ಮಾಡೋ ಟೈಮಲ್ಲಿ ನಾವು ಆ್ಯಕ್ಟಿವ್ ಆಗಿರ್ತೀವಿ. ಇಲ್ಲ ನೈಟ್ ಶಿಫ್ಟು ಆ ಒಂದು ಹೆಸರಿನಲ್ಲಿ ಕೆಲಸ ಮಾಡ್ತಿರ್ತೀವಿ. ಅಥವಾ ರಾತ್ರಿಯಲ್ಲಿ ಆ ಸೂರ್ಯನ ಬೆಳಕಿಗಿಂತ ಪ್ರಜ್ವಲವಾಗಿರುವಂತಹ ಬೆಳಕಿನಲ್ಲಿ ನಮ್ಮ ಕಾರ್ಯಗಳನ್ನು ಮಾಡ್ತಾ ಹೋಗ್ತೀವಿ. ಆವಾಗ ಏನಾಗುತ್ತೆ, ಜೈವಿಕವಾಗಿ ಸೆಕ್ರೇಟ್ ಆಗಬೇಕಂತಹ ಮೆಲಟಾನಿನ್ ಹಾರ್ಮೋನ್ ಇದೆಯಲ್ಲ, ಅದು ಸೆಕ್ರೇಷನ್ ಕಡಿಮೆ ಆಗ್ತಾ ಹೋಗುತ್ತೆ ಬಂಧುಗಳೇ. ಅದು ಆಗಲಿಲ್ಲ ಅಂದಾಗ ಅದಕ್ಕೆ ಬೇಕಾದಂತಹ ಮಾತ್ರೆಗಳನ್ನ ಶುರು ಮಾಡ್ತೀವಿ. ಹೀಗಾಗಿ ಯಾವಾಗ ನಾವು ಪ್ರಕೃತಿಗೆ ವಿರುದ್ಧವಾಗಿ ನಡ್ಕೋತಾ ಹೋಗ್ತೀವೋ, ಅದೊಂದೇ ಫಾರ್ಮುಲಾ ಇಡೀ ಆರೋಗ್ಯಕ್ಕೆ ಒಂದೇ ಲೈನಲ್ಲಿ ಹೇಳಬೇಕು ಅಂತಂದರೆ, ಪ್ರಕೃತಿಗೆ ಸಮನಾಗಿ ನಾವು ಹೋದಾಗ ಎಲ್ಲವೂ ಚೆನ್ನಾಗಿರುತ್ತೆ. ಪ್ರಕೃತಿಗೆ ವಿರುದ್ಧವಾದ ಹೋದಾಗ ನಾವು ಎಲ್ಲ ರೀತಿಯೆಲ್ಲ ಏರುಪೇರುಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ಹಾಗಾದ್ರೆ ಏನು ಮಾಡಬೇಕು? ರೆಸ್ಟ್ಲೆಸ್ನೆಸ್ಸನ್ನು ಕಡಿಮೆ ಮಾಡ್ಕೋಬೇಕು. ಯಾವ ವ್ಯಕ್ತಿ ಮಲಗಿದ್ದಾಗ ಮಲಗಬೇಕು, ಎಚ್ಚರವಾಗಿರುವಾಗ ಎಚ್ಚರವಾಗಿರಬೇಕು. ಹೌದು, ನಿಜ, ಅದು ಎಚ್ಚರವಾಗಿ ಎಚ್ಚರವಾಗಿರಬೇಕು.
ಆದರೆ ನಮ್ಮ ಸುತ್ತಲೂ ನೋಡ್ತಾ ಇದ್ದೀವಿ, ಎಚ್ಚರವಾಗಿರುವ ಮನುಷ್ಯ ತೂಕಡಿಸ್ತಾ ಇರ್ತಾನೆ. ಯಾರು ಕೂಡ ರಾತ್ರಿ ತೂಕಡಿಸ್ತವನೋ ತೂಕಡಿಸೋ ವ್ಯಕ್ತಿ ಅಂತ ಯಾರೂ ಹೇಳೋದಿಲ್ಲ. ಯಾವುದೇ ಒಂದು ಸಮಾರಂಭಗಳಲ್ಲಿ ಬೆಳಗಿನ ಹೊತ್ತಲ್ಲಿ ಹಗಲಿನಲ್ಲಿ ಕುರ್ಚಿಯ ಮೇಲೆ ಕೂತ್ಕೊಂಡು ತೂಕಡಿಸ್ತವನ್ನ, ನಿದ್ದೆ ಮಾಡ್ತಿರೋವನ್ನ, ಓ ಪಾಪ ನಿದ್ದೆ ಮಾಡ್ತಾ ಇದ್ದಾನೆ, ರೆಸ್ಟ್ ತಗೋತಾ ಇದ್ದಾನೆ ಅಂತ ಯಾರೂ ಅನ್ನಲ್ಲ ಬಂಧುಗಳೇ. ನಮ್ಗೆ ಗೊತ್ತಿಲ್ಲದೆ ಅಂತೀವಿ, ಓ ಅವ್ನು ತೂಕಡಿಸ್ತಾ ಇದ್ದಾನೆ ನೋಡು ಅಂತ ಹಾಸ್ಯ ಮಾಡ್ತೀವಿ. ಅಂದರೆ ಅವನು ಮಾಡ್ತಾ ಇರೋದು ತಪ್ಪು. ಅದೇ ರಾತ್ರಿ ಹೊತ್ತು ಎದ್ದು ಕೂತಿರೋವನ್ನ ಅವನು ಒಳ್ಳೆ ಭೂತ ಥರ ಎದ್ದು ಕೂತಿದ್ದಾನೆ ಅವನು ಅಂತ ಬೈತೀವಿ. ಅಂದರೆ ರಾತ್ರಿ ಹೊತ್ತು ಎದ್ದಿರಬಾರ್ದು, ಆ ತಪ್ಪು ಕೂಡ ನಾವು ಮಾಡ್ತೀವಿ. ರೆಸ್ಟ್ಲೆಸ್ನ ಯಾವ ಮನುಷ್ಯ ಕಡಿಮೆ ಮಾಡ್ಕೋತಾನೆ ಅಂದರೆ ಮಲಗಿದ ತಕ್ಷಣವೇ ಒಳ್ಳೆಯ ವಾತಾವರಣದಲ್ಲಿ ಮಲಗೋಕ್ಕಿಂತ ಒಂದು 10 ನಿಮಿಷ ಮುಂಚೆ ಒಳ್ಳೆಯ ವಾತಾವರಣವನ್ನು ಮಾನಸಿಕವಾಗಿ ಪರಿಕಲ್ಪನೆ ಮಾಡಿಕೊಂಡು ದೈಹಿಕವಾಗಿ ಮಾನಸಿಕವಾಗಿ ಒಂದು ಸ್ಟೇಜ್ಗೆ ಮನಸ್ಸನ್ನು ತಂದ್ಕೊಂಡು ಮಲ್ಕೊಂಡಾಗ ತಲೆಗೆ ದಿಂಬನ್ನು ಕೊಟ್ಟ ತಕ್ಷಣ ಅಥವಾ ದಿಂಬಿಗೆ ತಲೆ ಕೊಟ್ಟ ತಕ್ಷಣ ನಿದ್ದೆ ಬಂದ್ಬಿಡಬೇಕು. ಆರಾಮವಾಗಿ ಹಗುರವಾಗಿ ಬರಬೇಕು. ಬೆಳಗ್ಗೆ ಆದ ತಕ್ಷಣವೇ ಕಂಡುಬಿಡಬೇಕು, 3:30 4 ಗಂಟೆಗೆ ಪ್ರಾತಃ ಕಾಲದಲ್ಲಿ. ಅಂಥವನ ಆರೋಗ್ಯ ಹೂವಿನ ಹಾಗಿರುತ್ತೆ, ಮನಸ್ಸು ಹಗುರವಾಗಿರುತ್ತೆ. ಅವ್ರನ್ನ ಏಂಜಲ್ಸ್ ಅಂತ ಹೇಳ್ತೀವಿ. ಏಂಜಲ್ಸ್ ಅಂತಂದರೆ ತುಂಬ ಲೈಟ್ ಆಗಿರೋರು ಅಂತಂದ್ಬಿಟ್ಟು, ಅಂದರೆ ಯಾವಾಗಲೂ ಏಂಜಲ್ಸ್ಗಳು ಹಾರಾಡ್ತಾ ಇರುತ್ತವೆ ಬಂಧುಗಳೇ. ಅದಕ್ಕೆ ಹೇಳೋದು angels always flies because they feel lighter. ಯಾವಾಗ ಅವು ತಮ್ಮ ಹಗುರ ಆಗಿದೆ ಅಂತ ಅನ್ಸುತ್ತವೋ ಅವು ಆಕಾಶದಲ್ಲಿ ಹಾರಾಡ್ತಾ ಇರುತ್ತವೆ. ನಾವೆಲ್ಲ ಏಂಜಲ್ಗಳಾಗಬೇಕಲ್ವ? ಅದಕ್ಕೋಸ್ಕರ ಏನು ಮಾಡಬೇಕು? ನಿದ್ದೆಯಲ್ಲಿ ರೆಸ್ಟ್ಲೆಸ್ನೆಸ್ನ ಕಡಿಮೆ ಮಾಡ್ಕೋಬೇಕು. ನಾವೇನು ಮಾಡ್ತೀವಿ, ಹಗಲಿನ ಹೊತ್ತಿನಲ್ಲಿ ಮಧ್ಯೆ ಮಧ್ಯೆ ಚೂರು ಚೂರು ನಿದ್ದೆ ಮಾಡೋದು, ಆಹಾರ ಪ್ರಕ್ರಿಯೆಗಳನ್ನು ತಪ್ಪು ಮಾಡೋದು, ಮಲಗೋಕ್ಕಿಂತ 1 ಗಂಟೆ ಅಥವಾ ಅರ್ಧ ಗಂಟೆ ಮುಂಚೆ ಆಗ ಆಹಾರ ತಿನ್ನೋದು, ಅಥವಾ ಕೆಲಸಕ್ಕೆ ಬಾರದ ತುಂಬ ಮನಸ್ಸನ್ನು ಕೆರಳಿಸುವಂತಹ ಟಿವಿಗಳನ್ನು ನೋಡೋದು, ಅಥವಾ ಭಾವನೆಗಳನ್ನು ಹಂಚಿಕೊಂಡಾಗ ರಾತ್ರಿ ನಿದ್ದೆ ಬರೋದಿಲ್ಲ. ಯಾವಾಗ ದೈಹಿಕವಾಗಿ ಮಾನಸಿಕವಾಗಿ ನಮಗೆ ಆಯಾಸ ಆಗಿರುತ್ತೋ ನ್ಯಾಚುರಲ್ಲಾಗಿ ರಾತ್ರಿ ನಿದ್ದೆ ಬರುತ್ತೆ. ಇನ್ನೊಂದು ಸೂಕ್ಷ್ಮ ನಿದ್ದೆ ಬರದೇ ಇರೋಕ್ಕೆ ಕಾರಣ ಅಂತಂದರೆ ನಮ್ಮ ಮನಸ್ಸಿನ ಒಳಗಿರುವಂತಹ ಭಯ. ಯಾವಾಗ ನಾವು ಪ್ರಕೃತಿಯ ವಿರುದ್ಧವಾಗಿ ನಡ್ಕೊಂಡಾಗ ಒಂದು ರೀತಿಯ ಭಯ ಬರುತ್ತೆ. ಅಲ್ಲದೇ ನಮ್ಮ ಮನಸ್ಸಿನಲ್ಲಿ ನೈತಿಕತೆ ಕಡಿಮೆ ಆದಾಗ, ಯಾರಿಗಾರು ಮೋಸ ಮಾಡಿದಾಗ ಅಥವಾ ಯಾರು ಸಾಲ ತೊಗೊಂಡಾಗ ಕೊಡದೇ ಇದ್ದಾಗ, ನಮ್ಮಲ್ಲಿ ಭಯ ಜಾಸ್ತಿಯಾಗಿ ಧೈರ್ಯ ಕಡಿಮೆ ಆದಾಗ ನಮ್ಮ ನಿದ್ದೆ ಹೊರಟು ಹೋಗುತ್ತೆ ಬಂಧುಗಳೇ. ಯಾವ ನಾವೊಬ್ಬ ವ್ಯಕ್ತಿಗೆ ಬದುಕಕ್ಕೆ ಇಷ್ಟು ಲಕ್ಷ ಅಥವಾ ಇಷ್ಟು ಸಾವಿರ ಸಾಕಾಗಿರುತ್ತೆ, ನಾವು ಮಾಡುವಂಥ ವ್ಯವಹಾರಗಳು ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳು. ಆವಾಗ ಏನಾಗುತ್ತೆ, ಬೇಕಿಲ್ಲ. ನಾವು ಇವತ್ತಿಂದ ಸಾಯುವವರೆಗೆ ಕೂಡ ಒಂದು 100 ವರ್ಷದವರೆಗೆ ಲೆಕ್ಕ ಹಾಕಿದ್ರೆ ಇಷ್ಟೇ ಲಕ್ಷಗಳು ಸಾಕು ಅಂತ ಇರುತ್ತೆ. ಆದರೆ ನಾವು ಅದನ್ನು ಮೀರಿ ನಾವು ಕೋಟಿ ಕೋಟಿನಲ್ಲಿ ವ್ಯವಹಾರಗಳನ್ನು ಮಾಡ್ತೀವಿ. ಉದಾಹರಣೆಗೆ ಒಂದು 70-75 ವರ್ಷದ ಒಬ್ಬ ವೃದ್ಧ ಇರ್ತಾನೆ. ಅಬ್ಬಬ್ಬ ಅಂದರೆ ಇನ್ನೊಂದು 25 ವರ್ಷ ಅವನು ಬದುಕಿರಬಹುದು ಸಾಮಾನ್ಯವಾಗಿ. ಅವನು ಪ್ರತಿದಿನಕ್ಕೆ ಇಷ್ಟು ಸಾವಿರ ಅಂತ ಲೆಕ್ಕ ಹಾಕಿದ್ರು ಕೂಡ ಕೆಲವೇ ಲಕ್ಷಗಳು ಸಾಕು.
ಆದರೆ ಅವನ ವ್ಯವಹಾರ, ಅವನು ಯಾವುದೋ ಒಂದು ಹೊಸ ಅಗ್ರಿಮೆಂಟಿಗೆ ಸೈನ್ ಮಾಡೋಕ್ಕೆ ಹೋಗಿರ್ತಾನೆ, ಅದರ ವ್ಯವಹಾರ ಕೋಟ್ಯಾನು ಕೋಟಿ ರೂಪಾಯಿಗಳು. ಅದಕ್ಕೆ ಎಲ್ಲ ಕೈ ಹಾಕಿದ್ದೆಲ್ಲ ಲಾಭ ಆಗಬೇಕು ಅಂತ ಎಲ್ಲೂ ಇಲ್ಲ, ಯಾಕಂದರೆ ಬಿಸ್ನೆಸ್ is A business. ಆವಾಗ ಏನಾಗುತ್ತೆ, 75 ವರ್ಷದ ವೃದ್ಧ ಯಾವುದೋ ಒಂದು 10 ಕೋಟಿ ವ್ಯವಹಾರ ಕೈ ಹಾಕಿರ್ತಾನೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಇಲ್ಲ ಕುಡಿತಕ್ಕೆ ದಾಸಾಗ್ತಾನೆ ಅಥವಾ ನಿದ್ದೆಯ ಮಾತ್ರೆಗಳನ್ನು ತಗೋತಾನೆ ಬಂಧುಗಳೇ. ಅವಾಗ ಏನಾಗುತ್ತೆ, ಆಗ ಅವನು ಆಧ್ಯಾತ್ಮಿಕದ ಮೊರೆ ಹೊರ್ತಾನೆ. ಅವನು ಏನು ಅಂದ್ಕೊಂಡ್ಬಿಟ್ಟಿದ್ದಾನೆ, ಆಧ್ಯಾತ್ಮಿಕ ಅಂದರೆ ನಮ್ಮ ಮನಸ್ಸಿಗೆ ಶಾಂತಿ ಕೊಡುತ್ತೆ. ನಿಜ ಬಂಧುಗಳೇ, ಒಂದು ಮರ ನಮಗೆ ನೆರಳನ್ನು ಕೊಡುತ್ತೆ, ಆದರೆ ಆ ನೆರಳು ಬೇಕಾದಾಗ ಮಾತ್ರ ನೀವು ಮರದ ನೆರಳಿಗೆ ಹೋದರೆ ಅದು ನೆರಳನ್ನು ಕೊಡಲ್ಲ. ಈಗ ಉದಾಹರಣೆಗೆ ನಿಮಗೆ ಪ್ರಾರಂಭದಲ್ಲಿ ಹೇಳಿದೆ, ಈಗ ಬಸವ ಟಿವಿಯ ಒಂದು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ, ಬಸವ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ ನಿಮ್ಮ ಮನಸ್ಸಿಗೆ ಸಂತೋಷವನ್ನು ಕೊಡುತ್ತೆ ನಿಜ, ಆದರೆ ನಿಮಗೆ ಕಷ್ಟ ಬಂದಾಗ ನೇರವಾಗಿ ಕಾರ್ಯಕ್ರಮ ನೋಡಿದ್ರೆ ಆಗಲ್ಲ. ಅದು ಸತತವಾಗಿ ಬದುಕಿ ಬಾಳಬೇಕಾದರೆ ಆ ಒಂದು ಆಧ್ಯಾತ್ಮಿಕ ಮರಕ್ಕೆ ನೀವು ಆರ್ಥಿಕತೆಯ ಒಂದು ನೀರನ್ನು ಉಣಿಸಿ ಬೆಳೆಸಿದಾಗ ಮಾತ್ರ ಅದು ಶಾಶ್ವತವಾಗಿದ್ದು ನಿರಂತರವಾಗಿ ತನ್ನ ಹತ್ರ ಬರುವಂತಹ ಎಲ್ಲ ಭಕ್ತರುಗಳಿಗೂ ಕೂಡ ಅದು ಒಂದು ಆಶೀರ್ವಾದವನ್ನು, ನೆರಳನ್ನು ಕೊಡುತ್ತೆ ಬಂಧುಗಳೇ, ಹೌದಲ್ವ? ಹಾಗಾಗಿ ನಾವು ಏನು ಮಾಡಬೇಕು, ನಮ್ಮ ಕೈ ಗಟ್ಟಿಯಾಗಿದ್ದಾಗ, ನಮ್ಮ ಶಕ್ತಿಗಿದ್ದಾಗ, ಆರ್ಥಿಕವಾಗಲಿ ಅಥವಾ ನೈತಿಕತೆಯಾಗಲಿ ಈ ಥರ ಒಂದು ಚಾನಲ್ಗಳಿಗೆ ನಿಮ್ಮ ಸಹಾಯವನ್ನು ನೀಡಿದಾಗ ಏನಾಗುತ್ತೆ, ಮುಂದೊಂದು ದಿನ ಇದು ಬೃಹದಾಕಾರವಾಗಿ ಒಂದು ಆಲದ ಅಥವಾ ಅರಳಿಯ ಮರದ ಥರ ಬೆಳೆದಾಗ ತನ್ನ ಹತ್ರ ಬರುವಂತಹ ಎಲ್ಲರಿಗೂ ಕೂಡ ತನ್ನದೇ ಆದಂತಹ ಒಂದು ವಿಶಿಷ್ಟ ರೀತಿಯಲ್ಲಿ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಸಹಜವಾಗಿ ಅವ್ರಿಗೆ ಮಾನಸಿಕ ನೆಮ್ಮದಿಯನ್ನು ಕೊಡೋಕ್ಕೆ ಅದಕ್ಕೆ ಸಹಾಯಕವಾಗುತ್ತೆ ಬಂಧುಗಳೇ. ನಮಗೆ ಬೇಕಾದಾಗ ಮಾತ್ರ ಮರದ ಹತ್ರ ಹೋದಾಗ ನೆರಳು ಕೊಡಲ್ಲ, ಅದು ನಾವು ಚೆನ್ನಾಗಿದ್ದಾಗ ಅದಕ್ಕೆ ನೀರನ್ನು ಉಣಿಸಿ ಬೆಳೆಸಿದಾಗ ಮಾತ್ರ ಆ ಮರ ನಮಗೆ ತಂಪನ್ನು ಕೊಡುತ್ತೆ ಬಂಧುಗಳೇ. ಹಾಗಾಗಿ ರೆಸ್ಟ್ಲೆಸ್ನೆಸ್ ಕಡಿಮೆ ಆದಮೇಲೆ ನೆಕ್ಸ್ಟ್ ಸಬ್ಜೆಕ್ಟು ಎಲಿಮಿನೇಷನ್. ಏನು ಎಲಿಮಿನೇಷನ್? ಏನಿದು ನಮ್ಮ ದೇಹದಲ್ಲಿ ಎಲಿಮಿನೇಷನ್ ಅಂತಂದರೆ ಸಾಮಾನ್ಯವಾಗಿ ನಾವು ಯೋಚನೆ ಮಾಡೋದು ನಾವು ತಿಂದಂಥ ಆಹಾರ ಜೀರ್ಣವಾಗೋದು. ಬರೀ ತಿಂದನ್ನ ಆಹಾರ ಕರೆಕ್ಟಾಗಿ ಪಚನವಾಗಿ ದೇಹದಿಂದ ಮಲಿನಗಳು ಹೊರಗಡೆ ಹೋದಾಗ ನಮ್ಮ ದೇಹ ಕ್ಲೀನಾಗಿ ಆರೋಗ್ಯವಾಗಿ ಇರ್ತೀವಿ ನಿಜ. ಆದರೆ ಬರೀ ಅಷ್ಟೇ ಸಾಲದು ಬಂಧುಗಳೇ, ನಮ್ಮ ಮಾನಸಿಕವಾಗಿ ಕೂಡ ನಮ್ಮ ದೇಹ ಎಲಿಮಿನೇಷನ್ ಮಾಡಬೇಕು. ನಮ್ಮ ದೇಹದಲ್ಲಿ ಎಷ್ಟು ದೇಹ ಎಷ್ಟು ಕ್ಲೀನ್ ಮಾಡ್ತೀವೋ ಅದೇ ಥರ ಮಾನಸಿಕವಾಗಿ ಕೂಡ ನಾವು ಪರಿಶುದ್ಧವಾಗಿದ್ದಾಗ ಪ್ಯೂರ್ ಸೋಲ್ ಅಂತ ಹೇಳ್ತೀವಿ. ನಮ್ಮ ಆತ್ಮ ಪರಿಶುದ್ಧವಾಗಿದ್ದಾಗ ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡದೆ, ಇನ್ನೊಬ್ಬರ ಮಧ್ಯದಲ್ಲಿ ಜಗಳವನ್ನು ತಂದು ಹಾಕದೇ ಇರುವಂತಹ ಸ್ವಭಾವವನ್ನು ನಾವು ಬೆಳೆಸ್ಕೊಂಡಾಗ ಆ ಎಲಿಮಿನೇಷನ್, ನಮ್ಮಲ್ಲಿರುವಂತಹ ಕೆಟ್ಟ ಗುಣಗಳನ್ನು ಪದೇ ಪದೇ ನಾವೇ ಅದನ್ನು ವಿಶ್ಲೇಷಣೆ ಮಾಡಿಕೊಂಡು ಹೊರ ಹಾಕಿದಾಗ ವಾಲಂಟಿಯರ್ ಆಗಿ ನಾವೇ ಸ್ವಯಂ ತೀರ್ಮಾನ ಮಾಡಿಕೊಂಡು ನಮ್ಮ ಮನಸ್ಸು ಪರಿಶುದ್ಧವಾಗುತ್ತೆ ಬಂಧುಗಳೇ. ಯಾವಾಗ ಒಬ್ಬ ಮನಸ್ಸು ಪರಿಶುದ್ಧವಾಗುತ್ತೋ ಅದಕ್ಕೆ ಏಜ್ ಲಿಮಿಟ್ ಇಲ್ಲ. ಚಿಕ್ಕ ಹುಡುಗರಿಂದ ಸಾಯುವ ಹಿಂದಿನ ಕ್ಷಣದವರು ಕೂಡ ನಮ್ಮ ದೇಹದಲ್ಲಿ ಎಲಿಮಿನೇಷನ್ ಪ್ರೋಸೆಸ್ ಆಗ್ತಾನೇ ಇರಬೇಕು ಬಂಧುಗಳೇ. ಕೆಲವು ಅಂತೀವಿ, ಇವಾಗ ನಮಗೆ ವಯಸ್ಸಾಯಿತು, ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ, ಇನ್ನೇನು ಎಲಿಮಿನೇಷನ್ ಮಾಡೋದು? ಖಂಡಿತ ಸಾಯುವ ಹಿಂದಿನ ದಿನದಲ್ಲಿ ಒಬ್ಬ ವ್ಯಕ್ತಿ ಆಡುವಂತಹ ಕಟು ನುಡಿಗಳು ಕೂಡ ಎಷ್ಟೋ ಸಂಸಾರಗಳನ್ನು ಹಾಳು ಮಾಡಿರುವಂತಹ ಉದಾಹರಣೆಗಳಿವೆ. ಹಾಗೆ ಸಾಯುವ ಹಿಂದಿನ ದಿನ ಕೂಡ ಕೆಲವು ವ್ಯಕ್ತಿಗಳು ಮಾಡುವಂತಹ ತೀರ್ಮಾನಗಳು, ಅವರು ಕೊಡುವಂತಹ ಅಡ್ವೈಸ್ಗಳು ಎಷ್ಟೋ ಸಾವಿರಾರು ಸಂಸಾರಗಳನ್ನು ಉದ್ಧಾರ ಮಾಡಿರುವಂತಹ ಉದಾಹರಣೆಗಳು ಸಾಕಷ್ಟು ನನ್ನ ಲಿಸ್ಟಲ್ಲಿದೆ ಬಂಧುಗಳೇ. ಹಾಗಾಗಿ ಹೇಳ್ತಾ ಹೋಗ್ತೀನಿ, ನಮ್ಮ ದೇಹದಲ್ಲಿ ಬೇಕಾಗಿರೋದು ದೈಹಿಕ ಮೊಮೆಂಟಮ್, ಅಂದರೆ ತಿರುಗಾಡುವ ಶಕ್ತಿ. ನಿಮ್ಗೆ ಎಷ್ಟೇ ಆರ್ಥಿಕವಾಗಿ ಮುಂದಿದ್ದರೂ ಕೂಡ ನೀವು ಪ್ರಕೃತಿಯ ಚಲನೆಗೆ ಅನುಗುಣವಾಗಿ ತಿರುಗಾಡುವುದು, ವಾಕಿಂಗ್ ಮಾಡೋದಿರ್ಬೋದು, ಸಹಾಯ ಮಾಡೋದು ಇನ್ನೊಬ್ಬರಿಗೆ, ಆ ತರಹ ಮೊಮೆಂಟನ್ನು ಬೆಳೆಸ್ಕೋಬೇಕು. ಹಾಗೆ ರೆಸ್ಟ್ಲೆಸ್ನೆಸ್ ಅಂದರೆ ನಮ್ಮ ಎಷ್ಟೇ ಆ್ಯಕ್ಟಿವಿಟೀಸ್ ಇದ್ದರೂ ಕೂಡ ನಮ್ಮ ಏಜಿಗೆ ತಕ್ಕಂತಹ ಒಂದು ರೆಸ್ಟನ್ನು ನಮ್ಮ ದೈಹಿಕವಾಗಿ ಕೊಡಬೇಕು. Not only ದೈಹಿಕ, ಮಾನಸಿಕವಾಗಿ ಕೂಡ ಕೊಡಬೇಕು. ಮಾನಸಿಕವಾಗಿ ರೆಸ್ಟ್ ಕೊಡೋದು ಹೇಗೆ ಅಂತಂದರೆ, ಈ ಕಾಸ್ಮಿಕ್ ಟ್ರೀಟ್ಮೆಂಟ್ ಪ್ರಕಾರ ಕೆಲವೊಂದು ರಿಲ್ಯಾಕ್ಸೇಷನ್ ಟೆಕ್ನಿದೆ. ನಮ್ಮ ಭಾರತದಲ್ಲಿ ರೆಸ್ಟ್ ಕೊಡೋಕ್ಕೋಸ್ಕರ ಬೇಕಾದಷ್ಟೇನೋ ಲಕ್ಷಾಂತರ ಬೇರೆ ಬೇರೆ ಗ್ಯಾಡ್ಜೆಟ್ಗಳಿವೆ, ಕೆಲವೊಂದು ಮೆಥಡ್ಗಳಿವೆ. ದುಡ್ಡಿದ್ದವ್ರು ಕೂಡ ಗ್ಯಾಜೆಟ್ಗಳು ಯೂಸ್ ಮಾಡ್ಬೋದು, ಅದಿಲ್ಲದೇ ಇದ್ದವ್ರು ಕೂಡ ಋಷಿ ಪರಂಪರೆಯಿಂದ ಬಂದಂತಹ ಮೆಡಿಟೇಷನ್ ಟೆಕ್ನಿಕ್ಗಳಿದೆ, ಅದನ್ನು ಉಪಯೋಗಿಸ್ಕೊಂಡು ಆರಾಮಕ್ಕೆ ರೆಸ್ಟ್ ಮಾಡ್ಬೋದು ಬಂಧುಗಳೇ. ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮ ರಾಷ್ಟ್ರಕ್ಕೆ ಬೇಕಾಗಿರೋದು ಬೇರೆ ಬೇರೆ ಸಾಂಕ್ರಾಮಿಕ ಆಸ್ಪತ್ರೆಗಳಲ್ಲ, ಬೇಕಾಗಿರೋದು ಇವತ್ತು ನಿಮ್ಯಾನ್ಸ್ ಅಂತಹ ಇನ್ನೂ ಸುಧಾರಿತ ಲಕ್ಷಾಂತರ ಆಸ್ಪತ್ರೆಗಳು ಬಂಧುಗಳೇ. ಯಾಕಂದರೆ ಈಗ ಒಂದು ನಿಮ್ಯಾನ್ಸ್ ಇದೆ, ಅದೆಲ್ಲ ಬೇಕಾಗಿರೋದು ನಮಗೆ. ಮೊದಲು ಬೇಕಾಗಿರೋದು emotional health clinic. Emotional health clinic first ಆಗಬೇಕು. ಅದಕ್ಕೆ ಇಂಥದೇ ಡಿಗ್ರಿ ಅಂತ ಬೇಕಾಗಿಲ್ಲ. ಯಾಕಂದರೆ ಅದಕ್ಕೆ ಬೇಕಾಗಿರೋದು ಸಹೃದಯತೆಯ, ಮಮತೆಯ ಒಂದು ಹೃದಯ ಇರುವಂತಹ ಗುಂಪಿರುವಂತಹ ಜನಗಳ ಗುಂಪು ಅಷ್ಟೇ. ಇದನ್ನು ನಾವು ಯಾವುದೇ ಸರ್ಕಾರವನ್ನು ನಿರೀಕ್ಷಿಸಿ ಪಡೆಯೋದಕ್ಕೆ ಸಾಧ್ಯ ಇದ್ದಿಲ್ಲ. ಯಾವುದೋ ಒಂದು ಪಾರ್ಕ್ ಹೋಗಿರ್ತೀವಿ, ಅಲ್ಲೇ ಒಂದು ಸಹೃದಯ ಗುಂಪು ಮಾಡ್ಕೊಳ್ಳೋಣ, ಅಲ್ಲೇ ಒಂದು ನಿಮ್ಯಾನ್ಸ್ ಗ್ರೂಪನ್ನು ಕಟ್ಕೊಳ್ಳೋಣ. ನಿಮ್ಯಾನ್ಸ್ ಅಂದರೆ ಅನ್ನೋದು ಉದ್ದೇಶದಲ್ಲಿ ಒಂದು ವಾಸ್ತವಿಕತೆಯನ್ನು ಅರ್ಥ ಮಾಡ್ಕೊಂಡಿರುವಂತಹ ಎಮೋಷನಲ್ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡುವಂತಹ ಜನರ ಗುಂಪು ಸಾಕು. ಎಮೋಷನಲ್ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಬಂದು ಹೋಗುವಂತಹ ಕೆಲವೇ ಜನಗಳಿಗೆ ನಾವು ಸಾಂತ್ವನವನ್ನು ಹೇಳಿದಾಗ ಸಾಕು ಸಾಕು, ನಾವು ಲಕ್ಷಾಂತರ ಜನಕ್ಕೆ ನಾವು ಸಾಂತ್ವನ ಹೇಳಬೇಕಾಗಿಲ್ಲ. ನಮ್ಮ ಜೀವನದ ಬಂದು ಹೋಗುವಂಥ ವ್ಯಕ್ತಿಗಳಿಗೆ ನಾವು ಸಾಂತ್ವನ ಹೇಳಿದ್ರು ಸಾಕು. ಅದೇ ನಾವು ಸಮಾಜಕ್ಕೆ ಕೊಟ್ಟಂತಹ ದೊಡ್ಡ ಕೊಡುಗೆ. ನಮ್ಮಿಂದ ಏನು ಸಾಧ್ಯ ಇದೆಯೋ, ದುಡ್ಡು ಕಾಸು ಬೇಕಾಗಿಲ್ಲ. ಇನ್ನೊಬ್ರಿಗೆ ಅಯ್ಯೋ ಪಾಪ ನೀ ಹೀಗಿದೆಯಾ, ಈ ಥರ ಮಾಡು ಅಂತ ಅಂದ್ಬಿಟ್ಟು ಪಾಸಿಟಿವ್ ಡೈರೆಕ್ಷನ್ನಲ್ಲಿ ನಾವು ಅವ್ರಿಗೆ ಸಲಹೆ ಕೊಡ್ತಾ ಹೋಗಬೇಕು. ಅದು ಬಿಟ್ಟು ಈ ವ್ಯಾಪಾರ ಮಾಡು, ಆ ವ್ಯಾಪಾರ ಮಾಡು, ನೀ ಬರೀ ಸಂಪಾದನೆ ಮಾಡ್ತಿದ್ದು 10,000 ರೂಪಾಯಿ, ನೀನು 50,000 ರೂಪಾಯಿ ಸಂಪಾದನೆ ಮಾಡಿ ಅಂತ ರಾಂಗ್ ಡೈರೆಕ್ಷನ್ ತೋರಿಸಿ ನೆಮ್ಮದಿಯಾಗಿರುವಂತಹ ಅವನ ಮನಸ್ಸನ್ನು ಹಾಳು ಮಾಡಿ ಇನ್ನೂ ಒಂದು ದೊಡ್ಡ ಕೂಪಕ್ಕೆ ತಳ್ಳುವಂಥ ಕೆಲಸವನ್ನು ಯಾವಾಗ ನಾವು ಸ್ಟಾಪ್ ಮಾಡ್ತೀವೋ ಆವಾಗಲೇ ಒಂದು ಸಮಾಜ, ಒಂದು ವರ್ಗ ಸಮಾಜ ಆರೋಗ್ಯವಾಗಿ ನಮಗೆ ಕಾಣುತ್ತೆ ಬಂಧುಗಳೇ. ಸಮಾಜ ಆರೋಗ್ಯವಾಗಿದ್ದರೆ ಏನಾಗುತ್ತೆ? ಆ ದೇಶವೇ ಆರೋಗ್ಯವಾಗಿರುತ್ತೆ, ಎಲ್ಲರ ಮಾನಸಿಕ ಸ್ಥಿತಿ ಕೂಡ ಆರೋಗ್ಯವಾಗಿರುತ್ತೆ. ಈ ನಿಟ್ಟಿನಲ್ಲಿ ನಾವು ಏನು ಮಾಡ್ಬೋದು? ಎಲ್ಲರ ಎಮೋಷನಲ್ ಟೆಕ್ನಿಕ್ ಬಗ್ಗೆ ನಾವು ಗಮನ ಕೊಡಬೇಕು. ಮೊದಲು ಎಲ್ಲಿಂದ ಪ್ರಾರಂಭ ಮಾಡೋಣ? ನಮ್ಮ ಮನೆಗಳಲ್ಲೇ ಪ್ರಾರಂಭ ಮಾಡೋಣ. ನಮ್ಮ ಮನೆಯಲ್ಲೇ ನಾವು ಏನೇನೋ ಕಾರ್ಯಕ್ರಮಗಳು ನೋಡ್ತಾ ಇರ್ತೀವಿ. ಮೊದಲು ಮತ್ತು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ ನೋಡಿ. ಯಾವುದೇ ವ್ಯಕ್ತಿಗಳಲ್ಲಿ ಹೇಳಿ, ವ್ಯಕ್ತಿ ವ್ಯಕ್ತಿಗಳು ಬದಲಾವಣೆ ಆದರೂ ಕೂಡ ಅದರಲ್ಲಿ ಏನೋ ಒಂದು ಸಂದೇಶ ಇರುತ್ತೆ. ಮನುಷ್ಯನಿಗೆ ಫಸ್ಟ್ ಪ್ರಿಯಾರಿಟಿನೇ ಆರೋಗ್ಯ. ನನ್ನ ಪ್ರಕಾರ ಫಸ್ಟ್ ಪ್ರಿಯಾರಿಟಿ ಆಧ್ಯಾತ್ಮ. ಯಾಕಂದರೆ ಆಧ್ಯಾತ್ಮಿಕ ಏನು ಹೇಳುತ್ತೆ ಅಂತಂದರೆ, ಆತ್ಮವನ್ನು ಹೊರತುಪಡಿಸಿ ಮಿಕ್ಕಿದ್ದು ಆಧ್ಯಾತ್ಮ. ಆತ್ಮ ನಮ್ಮದು, ನಮ್ಮ ದೇಹದಲ್ಲಿರುವಂಥದ್ದು, ನಮ್ಮ ಜೀವಾತ್ಮ, ನಮ್ಮ ಏನೊಂದು ಎನರ್ಜಿ ಇರುತ್ತಲ್ಲ ಅದಕ್ಕೆ ಆತ್ಮ ಅಂತ ಹೇಳ್ತೀವಿ. ನಮ್ಮ ಆತ್ಮವನ್ನು ಆಧ್ಯಾತ್ಮಿಕದ ಕಡೆಗೆ ಹೊರಳಿಸಿದಾಗ ಅದು ನಮ್ಮ ಲಿಮಿಟೇಷನ್ ಗೊತ್ತಾಗುತ್ತೆ. ನಾವಲ್ಲಿ ಹೇಳಿದೆ, ಒಂದು ಮಡಕೆಯಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟು ಅದರಲ್ಲಿರುವ ರಂಧ್ರಗಳ ಮೂಲಕ ಹೊರ ಬರುವಂತಹ ಬೆಳಕುಗಳೇ ನಾವು ಒಂದೊಂದು ಬೇರೆ ಬೇರೆ ಆತ್ಮಗಳು. ಅಂದಮೇಲೆ ನಾವು ಒಳಗಿರುವಂತಹ ಮೂಲ ಆ ಆತ್ಮವನ್ನು ಗಮನಿಸಬೇಕು. ನಮ್ಮ ಅಂತಿಮ ಗುರಿ ಅದೇ. ನಾವೆಲ್ಲ ಬಂದಿರೋದು ಅಲ್ಲಿಂದ. ಇಲ್ಲಿ ಹೇಳ್ತಾರೆ, ನಮ್ಮ ಮನೆ ಅಲ್ಲಿದೆ, ಇಲ್ಲಿರುವೆವು ನಾವು ಸುಮ್ಮನೆ ಅಂತ. ಆ ಒಂದು ಭಾವನೆಯನ್ನು ಬೆಳೆಸಿಕೊಂಡಾಗ ನಮ್ಮ ಈ ವೇಗದ ಜೀವನಕ್ಕೆ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಬ್ರೇಕ್ ಹಾಕ್ತೀವಿ. ಇವತ್ತು ನಾಳೆ ಯಾರೋ ಲಕ್ಷಾಂತರ ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ. ಈ ಕೆಲಸ ಮಾಡಿದ್ರೆ ನಾವು ಯೋಚನೆ ಮಾಡಬೇಕು, ಯಾಕೆ ಬೇಕು ನನಗೆ ಆ ಲಕ್ಷಾಂತರ? ಅಷ್ಟೊಂದು ಅವಶ್ಯಕತೆ ಇದೆಯಾ ನನಗೆ? ಈ ವಯಸ್ಸಿನಲ್ಲಿ ಕುಡಿದು ತಿಂದು ಮಾಡಿ ಫ್ಲೈಟಲ್ಲಿ ಹೋದರೆ ತಲೆ ಸುತ್ತಲೂ ಬರುತ್ತೆ. ಸೊ ಬೇಡ, ನನಗೆ ಒಂದು 10 ಲಕ್ಷನೇ ಸಾಕು, ಬೇಡ ಆ ಕೆಲಸ ಇನ್ನೊಬ್ಬನ ಕೊಡೋಣ, ಯಂಗ್ ಆ್ಯಂಡ್ ಎನರ್ಜೆಟಿಕ್ ಕೊಡೋಣ. ಈ ರೀತಿ ನಾವೇ ವಾಲಂಟಿಯರ್ ಆಗಿ ಕೆಲವು ಸೌಲಭ್ಯಗಳನ್ನು ಬೇರೆಯವರಿಗೆ ಬಿಟ್ಕೊಡ್ತಾ ಬಂದಾಗ ಬಂದಾಗ ಏನಾಗುತ್ತೆ, ಸಮಾಜದಲ್ಲಿ ಒಂದು ರೀತಿ ಆರೋಗ್ಯಕರ ಭಾವನೆ ಬರುತ್ತೆ ಬಂಧುಗಳೇ. ಇವತ್ತು ಯಾವುದೋ ಒಂದು ಸಾಂಕ್ರಾಮಿಕ ಪಿಡುಗು ಬಂದಾಗ ನಾವು ಜನರಿಗೆ ಫ್ರೀಯಾಗಿ ಅಕ್ಕಿ ಬೇಳೆಗಳನ್ನು ದಾನ ಮಾಡ್ತಾ ಇರ್ತೀವಿ. ನಾನು ಎಷ್ಟೋ ಕಡೆ ನೋಡ್ತಾ ಇದ್ದೀನಿ, ಉಳ್ಳವರು ಕೂಡ ಆ ಮಧ್ಯದಲ್ಲಿ ಹೋಗಿ ನಿಂತ್ಕೊಂಡು ಅಕ್ಕಿ ಬೇಳೆಗಳನ್ನು ತಗೋತಾ ಇದ್ದಾರೆ. ನಿಜವಾಗ್ಲೂ ನಾಚಿಕೆ ಆಗಬೇಕಲ್ವ ನಮ್ಮ ಜನ್ಮಕ್ಕೆ? ಯಾಕಂದರೆ ನಮ್ಮ ದೇವರು ಎರಡು ಹೊತ್ತು ಊಟ ಕೊಟ್ಟಿದ್ದಾನೆ, ನಮ್ಮ ಅದು ಕೈ ಹಾಕಬಾರ್ದು. ಎಷ್ಟೋ ದೇವಸ್ಥಾನಗಳಲ್ಲಿ ಮಠ ಮಾಧ್ಯಮದಲ್ಲಿ ಫ್ರೀ ಊಟಗಳಿಟ್ಟಿರ್ತಾರೆ. ಯಾತಕ್ಕೋಸ್ಕರ ಪ್ರಸಾದ ಅಂತಂದರೆ ಪಾಪ ಮನೆಯಲ್ಲಿ ತೊಂದರೆ ಅನುಭವಿಸ್ತಾ ಇರೋಂಥವ್ರಿಗೆ ಏನೋ ಒಂದು ಸಹಾಯ ಅಂದ್ಬಿಟ್ಟು. ಅವ ನಾವೇನು ಮಾಡಬೇಕು, ವಾಲಂಟಿಯರ್ ಆಗಿ ನಾವು ಅಂಥ ಕಡೆ ಹೋಗಬಾರ್ದು, ಮಧ್ಯಮ ವರ್ಗ ಅಥವಾ ಮೇಲ್ವರ್ಗದವ್ರು. ಯಾಕಂದರೆ ಅದು ಬೇರೆಯವ್ರಿಗೋಸ್ಕರ ಮಾಡಿರುವಾಗ ನಾವು ಮನೇಲಿ ದೇವರು ಕೊಟ್ಟಿದ್ದಾನೆ ಅದನ್ನು ನಾವು ಮಾಡೋಣ, ಅಥವಾ ಅಂತಹ ಕಡೆಗೆ ನಾವು ದಾನ ಧರ್ಮಗಳನ್ನು ಜಾಸ್ತಿ ಮಾಡಬೇಕು, ಆವಾಗ ನಾವು ಹೋಗ್ಬೋದು. ಅದು ಬಿಟ್ಟು ನಮ್ಮಲ್ಲಿರುವಂತಹ ದುಡ್ಡುಗಳನ್ನು ಕಪಾಟಿನಲ್ಲಿ ಬೀಗ ಹಾಕಿ ಮುಚ್ಚಿಟ್ಟು ಬರೀ ಎಲ್ಲಿ ಫ್ರೀಯಾಗಿ ಸಿಗುತ್ತೆ, ಫ್ರೀಯಾಗಿ ಊಟ ಸಿಗುತ್ತೆ ಅಂಥ ಕಡೆಗೇ ಹೋಗ್ತಾ ಇದ್ದಾಗ ಏನಾಗುತ್ತೆ, ನಾಳೆ ನಮಗೆ ಹುಟ್ಟುವ ಮಕ್ಕಳು ಕೂಡ ಎಲ್ಲವನ್ನು ಫ್ರೀಯಾಗೇ ಬೇಕು ಅಂತ ಬಯಸ್ತಾರೆ. ನಮ್ಮ ದೇಹದಲ್ಲಿ DNA emotion level ಯಾವ ಥರ ಇರುತ್ತೋ ನಮ್ಮ ಮಕ್ಕಳು ಕೂಡ ಅದೇ ಥರ ಮಾಡ್ತಾರೆ ಬಂಧುಗಳೇ. ಇವತ್ತು ಪ್ರಪಂಚದಲ್ಲಿ, ಇಡೀ ಪ್ರಪಂಚದಲ್ಲೇ ಒಂದು ಪೊಲಿಟಿಕಲ್ ಒಂದು ಅಡ್ಮಿನಿಸ್ಟ್ರೇಷನ್ ಏನಿದೆಯಲ್ಲ, ಎಲ್ಲ ಆ 10% ಅಂಥವರೇ ಕೇಂದ್ರೀಕೃತವಾಗಿದ್ದಾರೆ. ಎಲ್ಲವೂ ಫ್ರೀಯಾಗಿ ಬರಬೇಕು, ಪ್ರತಿಯೊಂದು ಕೂಡ ಸರ್ಕಾರದ ವತಿಯಿಂದನೇ ಬರಬೇಕು. ಅಂಥವರು ದೇಶವನ್ನು ಆಳುವಾಗ ಏನಾಗುತ್ತೆ, ಕಂಪ್ಲೀಟು ಪ್ರಪಂಚ ಕೂಡ ಹಾಗೆ ಆಗುತ್ತೆ. ಹಾಗಾಗಿ ನಾವು ಮೂಲವಾಗಿ ನಮ್ಮ ನಮ್ಮ ಮನೆಗಳಲ್ಲಿ ಏನು ಮಾಡೋಣ, ಮಕ್ಕಳುಗಳನ್ನು ಪ್ರೀತಿಸೋಣ, ನಮ್ಮ ನಮ್ಮ ಮಕ್ಕಳಿಗೆ ಪ್ರೀತಿ ವಿಶ್ವಾಸನ ತೋರಿಸೋಣ. ಮಕ್ಕಳಿಗೆ ಪ್ರೀತಿ ವಿಶ್ವಾಸ ಅಂದ್ರೇನು, ನೈತಿಕತೆ ಅಂದ್ರೇನು, ಅಧ್ಯಾತ್ಮ ಅಂದ್ರೇನು, ನಮ್ಮ ಮಕ್ಕಳಲ್ಲಿ ನಾವು ಬೆಳೆಸಿದಾಗ ಏನಾಗುತ್ತೆ, ಮುಂದೊಂದು ದಿನ ಅವೇ ಬಾಳೆಯ ಒಂದು ಬಳ್ಳಿ ಹೇಗೆ ಒಂದಕ್ಕೆ ಒಂದು ಬೆಳೀತಾ ಹೋಗುತ್ತೋ ಅದು ಅದು ಪ್ರಚಾರ ಮಾಡುತ್ತವೆ. ನಮ್ಮ ಮನೆ ಮಕ್ಕಳಿಗೆ ಹಾಗಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ನಾವು ಎಲ್ಲೆಲ್ಲೋ ಸ್ಟೇಜ್ಗಳಲ್ಲಿ, ಪ್ಲ್ಯಾಟ್ಫಾರಮ್ಗಳಲ್ಲಿ ಬರೀ ಭಾಷಣಗಳು ಬೆಳೆದಾಗ ಏನಾಗುತ್ತೆ, ಅಲ್ಲಿ ಬರುವಂತಹ ಆತ್ಮಗಳೆಲ್ಲ ಬಲಿತಂತಹ ಆತ್ಮಗಳು. ಯಾವಾಗ ರಿಲ್ಯಾಕ್ಸೇಷನ್ ಸ್ಟೇಜನ್ನು ದಾಟಿ ಬಂದಿರುವಂತಹ ಆತ್ಮಗಳಿರುತ್ತೋ ಅಲ್ಲಿ ನಾವು ಒಳ್ಳೆಯ ವಿಷಯಗಳನ್ನು ಹೇಳಿದಾಗ ಅವರ ಮನದ ಪಟಲದ ಮೇಲೆ ಅವು ಅಚ್ಚನ್ನು ಮೂಡಲ್ಲ ಆತ್ಮೀಯರೇ. ಅದಕ್ಕೋಸ್ಕರ ನಾವು ಮಾಡಬೇಕಾಗಿರೋದು ಮೃದು ಹೃದಯಗಳಾದ ಮನೆಯಲ್ಲಿರುವಂತಹ ಮಕ್ಕಳ ಮೇಲೆ ಒಳ್ಳೆಯ ಸ್ವಭಾವಗಳನ್ನು, ಒಳ್ಳೆಯ ವಿಷಯಗಳನ್ನು ಮನೆಯಲ್ಲಿ ಆಧ್ಯಾತ್ಮಿಕವಾಗಿ ತುಂಬಿದಾಗ ಏನಾಗುತ್ತೆ, ಆರೋಗ್ಯದ ವಿಷಯ ಇರ್ಬೋದು, ಆಧ್ಯಾತ್ಮಿಕತೆ ಇರ್ಬೋದು. ಆಧ್ಯಾತ್ಮಿಕತೆ ಅನ್ನೋದು ಮನುಷ್ಯನಿಗೆ ಬೇಕಾದಂತಹ ಮೊದಲನೆಯ ಪ್ರಿಯಾರಿಟಿ, ಅದು ಮೊದಲು ಬರಬೇಕು. ಇವತ್ತಿನ ಒಂದು ಫಾಸ್ಟ್ ಯುಗದಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಗಮನಕ್ಕೂ ಬರ್ತಾ ಇರೋದ್ರಿಂದ ಏನೇ ಮಾಡಿದ್ರು ಕೊನೆಗೆ ಕೂಡ ಹಳೆ ಗಂಡನ ಪಾದವೇ ಗತಿ. ಅಂದರೆ ಎಷ್ಟೇ ನಮ್ಮ ವೈಜ್ಞಾನಿಕವಾಗಿ ನಾವು ಮುಂದುವರೆದರೂ ಕೂಡ ಆ ಒಂದು ಕಾಸ್ಮಿಕ್ ಎನರ್ಜಿ ಮುಂದೆ ನಾವೆಲ್ಲ ಶೂನ್ಯ. ಎಷ್ಟೇ ನಾವು ವಿಶ್ಲೇಷಣೆ ಮಾಡಿರ್ಬೋದು ವೈಜ್ಞಾನಿಕವಾಗಿ, ಇವತ್ತು ಪ್ರವಾಹ ಎಷ್ಟು ಬರುತ್ತೆ, ಯಾವ ಟೈಮ್ ಬರುತ್ತೆ ಎಲ್ಲ ಹೇಳ್ಬೋದು. ಆದರೆ ಪ್ರವಾಹ ಬಂದೇ ಬಿಟ್ಟು ಅಂತಂದಾಗ ನಾವು ಕೈ ಚೆಲ್ಲಿ ಕೂತ್ಕೋಬೇಕಾಗತ್ತೆ. ಚಂಡಮಾರುತ ಬೀಸುತ್ತೆ ಅಂತ ನಾವು ಪ್ರಿಡಿಕ್ಟ್ ಮಾಡ್ಬೋದು ಎಕ್ವಿಪ್ಮೆಂಟ್ಗಳ ಮುಖಾಂತರ. ಆದರೆ ಬಂದ ಮೇಲೆ ಎಷ್ಟು ಜನ ಉಳಿತಾರೋ ಅದು ನಮ್ಮ ಕೈನಲ್ಲಿ ಇಲ್ಲ ಬಂಧುಗಳೇ. ಹಾಗಾಗಿ ಪ್ರಕೃತಿಯ ವಿಕೋಪವನ್ನು ಬರದೇ ಇರೋದನ್ನು ಯಾರ ಕೈಲೂ ತಡೆಯೋಕ್ಕೆ ಸಾಧ್ಯ ಇಲ್ಲ. ಆದರೆ ಪ್ರಕೃತಿಗೆ ಹೊಂದಿಕೊಂಡು ಬದುಕೋದನ್ನು ನಾವು ಮಾಡ್ಬೋದಲ್ವ? ಯಾಕಂದರೆ ಪ್ರಕೃತಿ ನಮ್ಮ ಕಂಟ್ರೋಲ್ನಲ್ಲಿಲ್ಲ. ಅದೇ ಒಂದು ಕಾಸ್ಮಿಕ್ ಎನರ್ಜಿ, ಇಡೀ ಬ್ರಹ್ಮಾಂಡದಲ್ಲಿ ಯಾವುದೋ ಒಂದು ಕಣದಲ್ಲಿ ಕಣ ನಾವು ಅಷ್ಟೇ. ಆದ್ದರಿಂದ ಆದಷ್ಟು ನಮ್ಮ ಅಹಂಕಾರಗಳನ್ನು ಕಡಿಮೆ ಮಾಡೋಣ. ನಮ್ಮ ಅತಿ ಧೈರ್ಯ, ಓವರ್ ಧೈರ್ಯ ಅಂತ ಹೇಳ್ತೇವಲ್ಲ, ಅದು ಅಹಂಕಾರಗಳನ್ನು ಕಡಿಮೆ ಮಾಡಿಕೊಂಡು ಯಾವಾಗ ಮನುಷ್ಯ ಅಡಕೆಯ ಮರದಂತೆ ಬಾಗ್ತಾನೋ ಆವಾಗ ಎಂತಹ ಬಿರುಗಾಳಿ ಬಂದರೂ ಕೂಡ ಬಾಗಿ ಮೇಲೆ ಹೇಳ್ತಾನೆ ಬಂಧುಗಳೇ. ಅದೇ ಸ್ಟಿಫ್ ಆಗಿ ತೆಂಗಿನ ಮರ ಥರ ನಿಂತ್ಕೊಂಡಾಗ ಬಿರುಗಾಳಿ ಬೀಸಿದಾಗ ಮುರಿದು ಹೋಗ್ಬಿಡ್ತಾನೆ. ಆದ್ದರಿಂದ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮನಸ್ಸು ಪರಿಪಕ್ವವಾಗಲಿ. ಆಧ್ಯಾತ್ಮಿಕತೆಯಿಂದ ಆಧ್ಯಾತ್ಮಿಕ ಒಂದು ಪ್ರೋಗ್ರಾಮ್ಗಳಿಗೆ ನೀವು ಪದೇ ಪದೇ ಗಮನವನ್ನು ಕೊಟ್ಟು ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಡಿ. ಮನರಂಜನೆ ನಂತರ, ಅದು ಕ್ಷಣಿಕ, ನಿಮಗೆ ಶಾಶ್ವತವಾಗಿ ಕೊಡೋದು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಒಂದೇ. ಈ ಪವಿತ್ರ ಕಾರ್ಯಕ್ರಮವನ್ನು ಇವತ್ತಿನ ವಿಶೇಷ ಕಾರ್ಯಕ್ರಮ ಅಂತ ನೀವು ನೋಡ್ತಾ ಇರಿ.
ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ BASAVA TVಗೆ ನಿಮಗೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಹೆಚ್ಚು ಜನ ನೋಡೋಂತಾಗಲಿ, ಎಲ್ಲ ಚಾನೆಲ್ಗಳು ಬರೋಂತಾಗಲಿ, ಅದಕ್ಕೆ ನಿಮ್ಮ ಸಹಕಾರ, ನಿಮ್ಮ ಒಂದು ಫೀಡ್ಬ್ಯಾಕ್ ಬಹಳ ಇಂಪಾರ್ಟೆಂಟು. ಯಾವಾಗ ನೀವು ಚಾನೆಲ್ಗಳಿಗೆ ಫೀಡ್ಬ್ಯಾಕ್ ಕೊಡ್ತೀರೋ ಅವ್ರಿಗೆ ಅವರು ಮಾಡೋಂತಹ ಕಾರ್ಯಕ್ಷಮತೆ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಈ ನಿಟ್ಟಿನಲ್ಲಿ ನೋಡ್ತಿರೋಂಥ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ನಾನು ಶರಣು ಶರಣಾರ್ಥಿ.